Hello friends, welcome to our YouTube channel Mahiti Kendra. ಸ್ನೇಹಿತರೆ, ಇದೀಗ RBI ಈ ಬ್ಯಾಂಕ್ಗಳಲ್ಲಿ ಹಣ ಇಟ್ಟರೆ ಸೇಫ್ ಅಂತ ಹೇಳಿ ಆದೇಶವನ್ನು ಹೊರಡಿಸಿದೆ. ಸೊ ದೇಶದ ಈ ಮೂರು ಬ್ಯಾಂಕ್ಗಳು ಸೇಫೆಸ್ಟ್ ಅಂತ ಹೇಳಿ RBI ಇದೀಗ ಪ್ರಕಟಣೆಯನ್ನ ಹೊರಡಿಸಿದೆ. ಹಾಗಿದ್ರೆ ಆ ಮೂರು ಬ್ಯಾಂಕ್ಗಳು ಯಾವುದು ಅಂತ ತಿಳಿಯುವ ಕ್ಯೂರಿಯಾಸಿಟಿ ಇದ್ರೆ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಸೊ ಬ್ಯಾಂಕ್ಗಳಲ್ಲಿ ಹಣ ಇಟ್ಟರೆ ಸುರಕ್ಷಿತ ಅಂತ ಹೇಳಿ ದೇಶದ ಮೂರು ಸೇಫೆಸ್ಟ್ ಬ್ಯಾಂಕ್ ಅನ್ನ ಇದೀಗ RBI ಪ್ರಕಟ ಮಾಡಿದೆ. ಸೊ ಹಣ ಉಳಿತಾಯ, ಫಿಕ್ಸ್ಡ್ ಡೆಪಾಸಿಟ್ ಸೇರಿದಂತೆ ಇತರ ಯಾವುದೇ ರೂಪದಲ್ಲಿ ಹಣ ಇಡಲು, ಹೂಡಿಕೆ ಮಾಡಲು ದೇಶದ ಇದೀಗ ಈ ಮೂರು ಬ್ಯಾಂಕ್ಗಳು ಸುರಕ್ಷಿತವಾಗಿರ್ತವೆ ಅಂತ ಹೇಳಿ RBI ತಿಳಿಸಿದೆ. ಸೊ ಕೈಯಲ್ಲಿ ಹಣ ಉಳಿತಾಯವಾಗಲ್ಲ, ಮನೆಯಲ್ಲಿಟ್ಟರೆ ಕಳ್ಳರು ಬರ್ತಾರೆ, ದರೋಡೆಕೋರರ ಭಯ, ಹೀಗಾಗಿ ಬ್ಯಾಂಕ್ ಹೆಚ್ಚು ಸುರಕ್ಷಿತ ಅಂತ ಹೇಳೋರು ಉಳಿತಾಯ ಹಾಗೂ ಹೂಡಿಕೆ ಬ್ಯಾಂಕ್ನಲ್ಲೇ ಏನು ಸೇವಿಂಗ್ಸ್ ಮಾಡ್ತಾರೆ. ಆದರೆ ಬ್ಯಾಂಕ್ ದಿವಾಳಿ ಆದ್ರೆ ಹೂಡಿಕೆ ಮಾಡಿದವರು ಸಂಕಷ್ಟಕ್ಕೆ ಸಿಲುಕ್ತಾರೆ. ಹೀಗಾಗಿ ಭಾರತದಲ್ಲಿ ಹಣ ಉಳಿತಾಯ ಮಾಡಲು, ಹೂಡಿಕೆ ಮಾಡಲು ಸುರಕ್ಷಿತ ಬ್ಯಾಂಕ್ ಯಾವುದು ಅನ್ನೋ ಪಟ್ಟಿಯನ್ನ RBI ಇದೀಗ ಬಿಡುಗಡೆ ಮಾಡಿದೆ. ಸೊ ರಿಸರ್ವ್ ಬ್ಯಾಂಕ್ ಇದೀಗ ಈ ಮೂರು ಬ್ಯಾಂಕ್ಗಳನ್ನ ಪ್ರಕಟಣೆ ಹೊರಡಿಸಿದೆ. ಮೊದಲನೇದಾಗಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ, ಎರಡನೇದಾಗಿ HDFC bank, ಮೂರನೇದಾಗಿ ICICI bank ಅಂತ ಹೇಳಿ RBI ತಿಳಿಸಿದೆ. ಸೊ ಈ ಬ್ಯಾಂಕ್ಗಳು ಅತ್ಯಂತ ವ್ಯವಸ್ಥಿತವಾಗಿ ಹಣಕಾಸನ್ನ ನಿರ್ವಹಿಸ್ತವೆ. ಸೊ ಭಾರತದೆಲ್ಲೆಡೆ ಈ ಮೂರು ಬ್ಯಾಂಕ್ಗಳು ಪಾರದರ್ಶಕತೆ, ಲೆಕ್ಕ, ಆಡಿಟ್ ಎಲ್ಲವೂ ಉತ್ತಮವಾಗಿದೆ ಅಂತ ಹೇಳಿ RBI ಇದೀಗ ತಿಳಿಸಿದೆ. ಸ್ನೇಹಿತರೆ, ಈ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಅದೇ ರೀತಿ ಮತ್ತಷ್ಟು ಅಪ್ಡೇಟ್ಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.